ನಮಸ್ತೆ. 24 ವರ್ಷದ ಕೊನೆ ಅಮಾವಾಸ್ಯೆ ಪೂಜೆ ಜೊತೆಗೆ ಈ ವರ್ಷ ಹೊಸ ವರ್ಷದಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೋಮವಾರ ಅಮಾವಾಸ್ಯೆ ಆಯ್ತಲ್ಲ ಕಳೆದ ವರ್ಷ, ಅದು ಲಾಸ್ಟ್ ಅಮಾವಾಸ್ಯೆ. ಅವತ್ತು ಪೂಜೆ ಮಾಡಿದ್ದೆ, ಸಿಂಪಲಾಗೇ ಮಾಡಿರೋದು, ಇನ್ನೇನು ಮಾಡಿಲ್ಲ ಜಾಸ್ತಿ. ಮಾಡಾದಮೇಲೆ ಅವತ್ತು ಬೆಳಗ್ಗೆ ಗಾರ್ಡನ್ಗೆ ಹೋಗಲಿಲ್ಲ ನಾನು. ಗಾರ್ಡನ್ ವಿಡಿಯೋಗಳು ಇದ್ದಾವೆ, ಅವನ್ನ ಎಡಿಟ್ ಮಾಡಿ ಹಾಕ್ತೀನಿ ನಿಧಾನವಾಗಿ. ವಾಯ್ಸ್ ಕೊಟ್ಟಿಲ್ಲ, ವಾಯ್ಸ್ ಓವರ್ ಆಗಿಲ್ಲ, ಎಡಿಟಿಂಗ್ ಆಗಿಲ್ಲ. ದಯವಿಟ್ಟು ಕೆಲಸ ಜಾಸ್ತಿ ಇರೋದ್ರಿಂದ ಮೇಲ್ಗಡೆಯಿಂದ ಬರೋದೇ ಲೇಟಾಗೋಗುತ್ತೆ, ಸ್ವಲ್ಪ ಎಡಿಟಿಂಗ್ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಬೇರೆ ಪೂಜೆ ಇತ್ತಲ್ಲ, ಅದಕ್ಕೆ ಮೇಲೆ ಹೋಗಲೇ ಇಲ್ಲ. ಸಾಯಂಕಾಲ ಹೋಗಿದ್ದೀನಿ, ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ಸಾಯಂಕಾಲ ಹೋದ್ಮೇಲೆ ಅವತ್ತು ಮಾಡಿದ ಕೆಲಸ ಅದು ಮುಂದೆ ಬರುತ್ತೆ, ಏನೇನು ಮಾಡಿದ್ವಿ ಅಂತ ನೋಡಿ. ಈ ಥರ ಇದೆ. ಸಾಯಂಕಾಲ ಹೋದ್ಮೇಲೆ ಆ ಗಿಡಗಳೆಲ್ಲ ನೋಡಿಬಿಟ್ಟು ಒಂಚೂರು ಬಳ್ಳಿಗಳೆಲ್ಲ ತೆಗೆದಾಕಿದ್ವಿ ನಾವು. ಪ್ರತಿಯೊಂದು ಬಳ್ಳಿ, ತೊಂಡೆಕಾಯಿ ಬಳ್ಳಿ ಒಂದು ಬಿಟ್ಟು ಪ್ರತಿಯೊಂದು ತೆಗೆದಾಕಿದ್ದೀವಿ. ಮುಂದೆ ತೋರಿಸ್ತೀವಿ. ಇದೆಲ್ಲ ಯಾಕೆ ಈ ಥರ ಇಟ್ಟಿದ್ದೀನಿ ಅಂತಲೂ ತೋರಿಸ್ತೀನಿ. ಇಲ್ಲಿ ಓಡಾಡೋಕ್ಕೆ ಜಾಗ ಇಲ್ದಂಗೆ ಮಾಡಿದ್ದೀವಿ ಯಾಕೆ ಅಂತ ನಾನು ಮುಂದಿನ ವಿಡಿಯೋಗಳಿಗೆ ಹೇಳ್ತಾ ಇದ್ದೀನಿ. ಟಬ್ಗಳು ಡಿಕಂಪೋಸರು ಅದೆಲ್ಲ ಇತ್ತಲ್ವ, ಎಲ್ಲ ಖಾಲಿ ಮಾಡಿ ಅದರಲ್ಲಿ ಏನು ಇಟ್ಟಿದ್ದೀನಿ ಅಂತ ಹೇಳ್ತೀನಿ ಮುಂದೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡಿದರೆ ದಯವಿಟ್ಟು ಹೊಸ ವರ್ಷದ ಶುಭಾಶಯಗಳು. ಬಂದು ಒಂದು ಸರಿ ನನ್ನ ಚಾನಲ್ ಭೇಟಿ ಕೊಡಿ. ನಿಮಗೆ ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಸಪೋರ್ಟ್ ಮಾಡಿ. ನೋಡಿ, ಆ ಕಡೆ ಎಲ್ಲ ಹೊಡೆದಿದ್ದಾರೆ ಕಾಂಪೌಂಡ್ ಹಾಕೋಕ್ಕೆ. ಆ ಕಡೆ ಹಣ್ಣಿನ ಗಿಡ ಇಟ್ಟಿದ್ನಲ್ವ, ಅವೆಲ್ಲ ತೆಗೆದಿರೋದು ಮುಂದ್ಗಡೆ ಸರಿಸಿದ್ದೀವಿ. ಇನ್ನೊಂಚೂರು ಮುಂದ್ಗಡೆ ಇಟ್ಕೊಂಡಿದ್ವಿ, ಆ ಕಡೆ ಅವ್ರಿಗೆ ಜಾಗ ಮಾಡಿಕೊಟ್ಟಿದ್ವಿ. ಇಲ್ಲಿ ನಾವು ತುಪ್ರಿರೇಕಾಯಿ ಬಳ್ಳಿ ಇತ್ತು, ಅದು ಬೀಜಕ್ಕೆ ಬಿಟ್ಟಿದ್ದು, ಅದು ಕಟ್ಟಾಗಿ ಹೋಗಿದೆ. ಇನ್ನೇ ಇರೋ ನೋಡಿ, ಎಲ್ಲ ಬಳ್ಳಿನೂ ತೆಗೆದಾಕ್ಬಿಟ್ಟಿದ್ವಿ. ಹಾಗಲಕಾಯಿ, ಆಮೇಲೆ ಚಪ್ರದವರೆಕಾಯಿ ಎಲ್ಲ ಬಳ್ಳಿ ಇತ್ತು, ಅವನ್ನೆಲ್ಲ ಕಟ್ ಮಾಡಿದ್ವಿ. ಯಾವತ್ತು ಅಂತ ನಾನು ಮಾಡಿರೋ ವಿಡಿಯೋ ಇದೆ, ತೋರಿಸ್ತೀನಿ. ಈ ಥರ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇವಾಗ ಅರ್ಧದಲ್ಲಿ ಇನ್ನು ತುಂಬ ಕಮ್ಮಿಯಾಗಿದೆ. ತುಂಬ ಜನ ಕೇಳ್ತಾ ಇದ್ದೀರಿ ಗಿಡಗಳು ಇಡೋಕ್ಕೆ ಜಾಗ ಕಮ್ಮಿ ಆಗೋಯ್ತಾ ಅಂತ. ಆವಾಗ ನಾನು ಸಿಂಗಲ್ ಲೈನ್ ಇಟ್ಕೊತಿದ್ದೆ. ನೆಕ್ಸ್ಟು ನೋಡಬೇಕು, ನೋಡ್ಕೊಂಡು ಡಬಲ್ ಲೈನ್ ಮಾಡ್ಕೊಂಡ್ರೆ ಆ ಸೈಡು ಈ ಸೈಡು ಬರಂಗೆ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಅನ್ಸಿರುತ್ತೆ. ನೋಡ್ತೀನಿ ಮುಂದೆ ಯಾವ ಥರ ಆಗುತ್ತೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದಷ್ಟು ನಾವು ನೀಟಾಗಿ ಇಟ್ಕೊಂಡ್ರೆ ಜಾಗ ಏನು ಸಾಲದೆ ಬರಲ್ಲ ಅಂತ ನನಗೆ ಅನಿಸುತ್ತೆ. ಚೇಪೆಕಾಯಿ ಗಿಡದಲ್ಲಿ ಸಾಯಂಕಾಲ ಹೋಗಿದ್ದೆ, ಚೇಪೆಕಾಯಿ ಕಚ್ಚಾಕಿದೆ. ಅದಕ್ಕೊಂಚೂರು ಕವರ್ ಕಟ್ಟಬೇಕು, ಕಟ್ಬಿಟ್ಟು ಸ್ವಲ್ಪ ಸೇವ್ ಮಾಡ್ಕೋಬೇಕು. ಒಂದು ಎರಡು ಕಾಯಿ ಸಿಗಂಗಾರು ಸೇವ್ ಮಾಡ್ಕೋಬೇಕು. ಇವಾಗ ಅಲ್ಲಿ ಹೋಗೋರೇ ಇಲ್ವಲ್ಲ, ಅಳಿಲು ತನ್ನ ಪಾಡಿಗೆ ತಾನೆಲ್ಲನೂ ಕಡ್ದು ಕಡ್ದು ಹಾಕಿರುತ್ತೆ. ದಾಸವಾಳದಲ್ಲಂತೂ ತುಂಬ ಮೊಗ್ಗಿದೆ, ಆದರೆ ಒಂದು ಹೂವು ಅರಳಕ್ಕೂ ಬಿಡ್ತಾಯಿಲ್ಲ. ಆಮೇಲೆ ಇದು ಡ್ರಾಗನ್ ಫ್ರೂಟು ನಾನು ಫಸ್ಟೇ ಮೇಲೆ ಪಿಲ್ಲರ್ ಮೇಲೆ ಇಡೋದ್ರಿಂದ ಅದನ್ನು ತೆಗಿಯೋ ಅವಶ್ಯಕತೆ ಇರಲಿಲ್ಲ. ಇಲ್ಲಾಂದರೆ ಅದನ್ನು ತೆಗಿಯೋಕೆ ತುಂಬ ಕಷ್ಟ. ಆಮೇಲೆ ಮುಳ್ಳು ಬೇರೆ ಜಾಸ್ತಿ ಇರುತ್ತೆ. ಇದು ಲಕ್ಷ್ಮಣ ಫಲ, ಇದಕ್ಕೆ ಮಿಲಿಬಗ್ಸ್ ಆಗಿ ಅವಾಗವಾಗ ನೋಡ್ತಾನೆ ಇರಬೇಕು. ಅದರಿಂದ ಶೇಪ್ ಸರಿಯಾಗಿ ಬಂದಿಲ್ಲ ಈ ಸರಿ.
ಇಲ್ಲಿ ಚಿಕ್ಕದು ಗ್ರಾಫ್ಟೆಡ್ ಚೇಪೆಕಾಯಿ ಗಿಡ ಇತ್ತಲ್ಲ, ಅದರಲ್ಲಿ ತುಂಬ ಕಾಯಿ ಇದ್ದಾವೆ. ನೋಡಿಸ್ತೀನಿ ನೋಡಿ ಯಾವ ಥರ ಕಾಯಿ ಕಚ್ಚಾಕಿದೆ. ಬೆಳಗ್ಗೆ ನಾವು ಯಾರೂ ಬಂದಿಲ್ವಲ್ಲ, ನೀರು ಹಾಕ್ಬಿಟ್ಟು ಹೋಗಿದ್ದು. ಅದಾದಮೇಲೆ ನೋಡಿ ಅಲ್ಲಿ ಹಂಗೆ ಕಾಯಿ ತುಂಬ ತುಂಬ ಚಿಕ್ಕ ಕಾಯಿ ಅದು, ಅದನ್ನು ಕಚ್ಚಾಕಿದೆ, ವೇಸ್ಟ್ ಮಾಡಿದೆ. ಅದಕ್ಕೆ ನೋಡೋಣ ಸ್ವಲ್ಪ ಬಟ್ಟೆ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಕಟ್ಟಿದರೆ ಒಂದು ಎರಡು ಕಾಯಿ ನಮಗೆ ಬಚಾವಾಗ್ತವೆ. ಅಲ್ಲಿ ಸ್ವಲ್ಪ ಜನ ಓಡಾಡ್ತಾಯಿದ್ರೆ ಅಳಿಲಿನ ಕಾಟ ಇರಲ್ಲ. ಆದರೆ ಇವಾಗ ಆಪಿನೂ ಮೇಲೆ ಬಿಡ್ತಿಲ್ವಲ್ಲ, ಅದರಿಂದ ಅಳಿಲಿಗೆ ತನ್ನ ಕೆಲಸ ತಾನು ಮಾಡ್ಕೊಳ್ಳೋಕ್ಕೆ ಸುಲಭವಾಗುತ್ತೆ. ಈ ಥರ ಎಲ್ಲ ಒಳ್ಳೆ ಒಳಗಡೆ ಹೋದರೆ ಯಾರೂ ಕಾಣಿಸಲ್ಲ, ಆ ಥರ ಇಟ್ಟಿದ್ದೀನಿ ಗಿಡಗಳು. ಆ ಸೈಡೆಲ್ಲ ವೇಸ್ಟೇಜು ನಾನು ಗಾರ್ಡನಿಗೆ ಬಳಸಿರೋವೆಲ್ಲ ಇಟ್ಟಿದ್ದೀನಿ. ಈ ಸೈಡು ಗಿಡಗಳು ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸೈಡೆಲ್ಲ ಅವರು ಕಟ್ಟಡಕ್ಕೆ ಕೆಲ್ಸಕ್ಕೆ ಬೇಕಾಗಿರೋದೆಲ್ಲ ಹಾಕಿದ್ದಾರೆ. ಈ ಥರ ಇಟ್ಕೊಂಡು ಗಿಡಗಳಂತೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಾಪಾಡಿದ್ದಾಯಿತು. ಅವು ಯಾವ್ಯಾವ ಥರ ಅಂತ ಎಲ್ಲವನ್ನೂ ಯಾವ್ಯಾವ ಮಾಡಿದೆ, ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇತ್ತಲ್ಲ ಅದನ್ನು ಮಾಡಿದ್ದೀನಿ. ಎಲ್ಲನೂ ಪೂರ್ತಿ ಇದೆ, ಹಾಕೋಕ್ಕಾಗಲ್ಲ. ಅದಕ್ಕೆ ನಿಧಾನವಾಗಿ ಒಂದೊಂದು 5 ನಿಮಿಷ 10 ನಿಮಿಷ ಮಾಡಿದ್ರೇ ವಿಡಿಯೋ ನೋಡೋದಲ್ಲ. ಅದಕ್ಕೆ ಜಾಸ್ತಿ ದೊಡ್ಡ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ಯಾವುದೋ ಒಂದು ಇಂಪಾರ್ಟೆಂಟು ಒಂದು 15 ನಿಮಿಷ 20 ನಿಮಿಷ ಮಾಡ್ತೀನಿ. ನೋಡಿ ಇಲ್ಲೆಲ್ಲ ಮೋಲ್ಡ್ ಆಗಿದೆ, ನೀರು ಕಟ್ಟಿದ್ದಾರೆ ಇಲ್ಲಿ. ಇವತ್ತು ಅವತ್ತೇನು ಕೆಲಸ ಇರಲಿಲ್ಲ, ಅಲ್ಲಿ ನೀರು ಕಟ್ಟಿರೋದ್ರಿಂದ ಕೆಳಗಡೆ ಏನೋ ಒಂಚೂರು ಕೆಲಸ ಇತ್ತು ಅಂತ ಅಲ್ಲಿ ಮಾಡ್ತಾಯಿದ್ರು. ಇಲ್ಲಿ ಯಾರೂ ಬರೋಕ್ಕಾಗದೇ ಇದ್ದಾಗ ಅಳಿಲು ಆ ಥರ ಮಾಡಿದೆ. ನೋಡಿ ಇದಿಷ್ಟು ಅವ್ರ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ ಇದಿಷ್ಟು. ಆಮೇಲೆ ನಾನು ಸಾಯಂಕಾಲ ಹೋಗ್ಬೇಕಾದ್ರೆ ಯಾವ ಥರ ಇರುತ್ತೆ ಅಂತ ನೋಡಿಸ್ತೀನಿ. ಅದಕ್ಕೆ ನಿಮಗೆ ಇಲ್ಲಿ ಜಾಸ್ತಿ ಬಿಟ್ಟಿದ್ದೀವಿ, ಅಲ್ಲಿ ನೋಡೋದಿಲ್ವಲ್ಲ, ಜಾಸ್ತಿ ಈ ಥರ ಇದೆ ಸುತ್ತ. ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಇವಾಗ ನಾನು ಅಲ್ಲಿ ಚೇರು ಅಂತೂ ಮೂರು ಒಂದೊಂದು ಒಂದೊಂದು ದಿಕ್ಕಿಗೆ ಇರ್ತವೆ, ಬೇಕಾದಾಗ ಎಲ್ಲಿ ಬೇಕೋ ಅಲ್ಲಿ ತಗೊಂಡು ಕೂರ್ತಾರೆ. ನೋಡಿ ನಾನು ಸಾಯಂಕಾಲ ಹೋಗ್ತಾಯಿದ್ದೀನಿ. ಆ ಥರ ಕೋಲೆಲ್ಲ ಅಡ್ಡ ಇಟ್ಟಿರ್ತಾರಲ್ಲ, ಇವಾಗ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.